ಮಂಗಳೂರಿನಲ್ಲೂ ಮಿನಿ ಬಾಂಗ್ಲಾ ವದಂತಿ, ಪೊಲೀಸ್ ಕಮಿಷನರ್ ಖಡಕ್ ಎಚ್ಚರಿಕೆ. ಅಕ್ರಮ ಬಾಂಗ್ಲಾದೇಶಿಗರ ಹೆಸರಲ್ಲಿ ಅಮಾಯಕರ ಮೇಲೆ ಹಲ್ಲೆ ಮಾಡಿದ್ರೆ ಹುಷಾರ್. ಮಂಗಳೂರಿನಲ್ಲಿ ಹರಡ್ತಾ ಇದೆ ವದಂತಿ. ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಮೆಸೇಜ್ ಹಾಕುವ ಮುನ್ನ ಈ ವಿಡಿಯೋ ನೋಡಿ. ಮಂಗಳೂರಿನಲ್ಲಿ ಕೈಗೊಂಡ ಕ್ರಮ, ಕೊಲೆ ಆರೋಪಿ ಪುನೀತ್ ಮೇಲೆ ಯಾಕೆ ಕೈಗೊಳ್ಳಲಾಗ್ತಿಲ್ಲ? ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಗುಂಪೊಂದು ಮಂಗಳೂರಿನ ಬಗ್ಗೆ ಸುಳ್ಳು ಸುದ್ದಿಯನ್ನು ಹರಡುತ್ತಿದೆ. ಮಂಗಳೂರು ಮಿನಿ ಬಾಂಗ್ಲಾ ಆಗ್ತಿದೆ ಎನ್ನುವ ವದಂತಿಯನ್ನ ಹಬ್ಬಿಸಿ ಅಮಾಯಕರ ಮೇಲೆ ಹಲ್ಲೆಗೆ ಪ್ರಚೋದನೆ ನೀಡುವ ಕೆಲಸವಾಗ್ತಿದೆ. ಆದರೆ ಇಂತಹ ಕೃತ್ಯಗಳ ಮೂಲಕ ನಗರದಲ್ಲಿ ಅರಾಜಕತೆ ಸೃಷ್ಟಿ ಮಾಡೋಕೆ ಹೊರಟವರಿಗೆ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಸ್ಪಷ್ಟ ಎಚ್ಚರಿಕೆಯನ್ನು ನೀಡಿದ್ದಾರೆ. ಮಂಗಳೂರಿನ ಸ್ಟೇಟ್ ಬ್ಯಾಂಕ್ ಬಳಿಯ ರಾವಣ್ ರಾವ್ ಸರ್ಕಲ್ ಬಳಿ ಅಕ್ರಮ ಬಾಂಗ್ಲಾದೇಶಿಗರು ನೆಲೆಸಿದ್ದಾರೆ ಮತ್ತು ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಿವೆ ಅಂತ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಸಂದೇಶವೊಂದು ವೈರಲ್ ಆಗಿತ್ತು. ಈ ಸಂದೇಶ ಜನರನ್ನ ದಾರಿ ತಪ್ಪಿಸುವಂತಿದ್ದು ಹಲ್ಲೆಗೆ ಪ್ರಚೋದನೆ ನೀಡುವಂತಿತ್ತು. ಈ ಕುರಿತು ತನಿಖೆ ನಡೆಸಿದ ಮಂಗಳೂರು ನಗರ ಪೊಲೀಸ್ ಆಯುಕ್ತರು ಅಸಲಿ ಸತ್ಯ ಬಿಚ್ಚಿಟ್ಟಿದ್ದಾರೆ. ಆ ಮೆಸೇಜ್ನಲ್ಲಿ ಉಲ್ಲೇಖಿಸಲಾದ ಕುಟುಂಬ ಅಪ್ಪಟ ಭಾರತೀಯರು ಅನ್ನೋದು ತನಿಖೆಯಲ್ಲಿ ಸಾಬೀತಾಗಿದೆ. ಈ ಕುಟುಂಬ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ಆಸ್ತಿ ಖರೀದಿಸಿ ದಾಖಲೆ ಹೊಂದಿದ್ದು ಅವರು ಬಾಂಗ್ಲಾದೇಶಿಯರು ಅಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಪೊಲೀಸ್ ಕಮಿಷನರ್ ಅವರು ಸುಳ್ಳು ಸುದ್ದಿ ಹಬ್ಸೋರಿಗೆ ಹಾಗೂ ಕಾನೂನನ್ನ ಕೈಗೆತ್ತಿಕೊಳ್ಳೋರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಕೇವಲ ಅನುಮಾನದ ಮೇಲೆ ಯಾವುದೇ ವ್ಯಕ್ತಿಯನ್ನ ಬಾಂಗ್ಲಾದೇಶಿ ಅಂತ ಬಿಂಬಿಸಿ ಹಲ್ಲೆ ಮಾಡೋದು ಶಿಕ್ಷಾರ್ಹ ಅಪರಾಧ. ಈಗಾಗಲೇ ಇಂತಹ ಸಂದೇಶ ಹಂಚಿಕೊಂಡಿದ್ದ ಇಬ್ಬರ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಶೀಘ್ರವೇ ಅವರನ್ನ ಬಂಧಿಸಲಾಗತ್ತೆ ಅಂತ ಪೊಲೀಸ್ ಕಮಿಷನರ್ ಹೇಳಿದ್ದಾರೆ. ಒಂದು ವೇಳೆ ನಿಮ್ಗೆ ಯಾರಾದರೂ ಅಕ್ರಮವಾಗಿ ನೆಲೆಸಿರುವ ಬಗ್ಗೆ ಸಂಶಯ ಇದ್ರೆ ನೀವೇ ಕಾನೂನು ಕೈಗೆತ್ತಿಕೊಳ್ಳುವ ಬದಲು ಕೂಡಲೇ ಪೊಲೀಸ್ ಠಾಣೆ, ಎಸಿಪಿ ಅಥವಾ ಕಮಿಷನರ್ ಕಚೇರಿಗೆ ಮಾಹಿತಿಯನ್ನ ನೀಡಿ. ತನಿಖೆಯ ನಂತರ ಅಕ್ರಮವಾಗಿ ನೆಲೆಸಿರೋದು ಕಂಡು ಬಂದಲ್ಲಿ ಅವರನ್ನ ಕಾನೂನುಬದ್ಧವಾಗಿ ಗಡೀಪಾರು ಮಾಡಲಾಗತ್ತೆ ಅಂತ ಪೊಲೀಸ್ ಕಮಿಷನರ್ Sudheer Kumar Reddy ತಿಳಿಸಿದ್ದಾರೆ. ಅಕ್ರಮವಾಗಿ ನೆಲೆಸಿರೋರ ಮೇಲೆ ದಾಳಿ ಮಾಡೋದು ಕೂಡ ಅಪರಾಧವೇ ಆಗಿದೆ. ಕಾನೂನಿಗೆ ಗೌರವ ನೀಡದವರ ವಿರುದ್ಧ ರಾಜ್ಯದ ಕಾನೂನಿನ ಅಡಿಯಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನು ಜರುಗಿಸಲಾಗತ್ತೆ ಅಂತ ಕಮಿಷನರ್ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ಈಗಾಗಲೇ ಒಬ್ಬ ವಲಸೆ ಕಾರ್ಮಿಕನ ಮೇಲೆ ಇಂತಹ ಸುಳ್ಳು ಸುದ್ದಿಯಿಂದಾಗಿ ಹಲ್ಲೆ ನಡೆದಿದೆ. ಬಾಂಗ್ಲಾದೇಶಿ ಅಂತ ಶಂಕಿಸಿ ಜಾರ್ಖಂಡ್ ಮೂಲದ ಭಾರತೀಯ ನಾಗರಿಕನ ಮೇಲೆ ಹಲ್ಲೆ ನಡೆಸಲಾಯಿತು. ಆತನ ಧರ್ಮ ಕೇಳಿ ಜೈ ಶ್ರೀರಾಮ್ ಕೂಗುವಂತೆ ಬಲವಂತ ಮಾಡಲಾಯಿತು. ಆದರೆ ಇಂತಹ ಪ್ರಕರಣವನ್ನ ಮೊಳಕೆಯಲ್ಲೇ ಚೂಟುವ ಮೂಲಕ ಪೊಲೀಸ್ ಇಲಾಖೆ ಜಿಲ್ಲೆಯ ಕಾನೂನು ಸುವ್ಯವಸ್ಥೆಯನ್ನ ಬಲಪಡಿಸಿದೆ. ಆದರೆ ವಿಪರ್ಯಾಸ ಅಂದ್ರೆ ಬೆಂಗಳೂರಿನಲ್ಲಿ ಅಕ್ರಮ ಬಾಂಗ್ಲಾದೇಶಿ ಎಂಬ ನೆಪದಲ್ಲಿ ಕೊಲೆ ಆರೋಪಿ ಪುನೀತ್ ಕೆರೆಹಳ್ಳಿ ಮಾಡ್ತಿರುವ ಪುಂಡಾಟಕ್ಕೆ ಇನ್ನೂ ಬ್ರೇಕ್ ಬಿದ್ದಿಲ್ಲ. ಇದ್ರಿಸ್ ಪಾಷಾ ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಪುನೀತ್ ಕೆರೆಹಳ್ಳಿ ಬೆಂಗಳೂರಿನಾದ್ಯಂತ ಬಡ ಕೂಲಿ ಕಾರ್ಮಿಕರು ವಾಸ ಮಾಡುವ ಗುಡಿಸಲುಗಳಿಗೆ, ಮಹಿಳೆಯರು ಮತ್ತು ಮಕ್ಕಳಿರುವ ಮನೆಗಳಿಗೆ ಅತಿಕ್ರಮವಾಗಿ ನುಗ್ತಿದ್ದಾನೆ. ಅಕ್ರಮ ವಲಸಿಗರನ್ನ ಪತ್ತೆ ಹಚ್ತೀನಿ ಅನ್ನೋ ನೆಪದಲ್ಲಿ ಜನರ ದಾಖಲೆಗಳನ್ನ ಕಿತ್ಕೊಳ್ಳೋದು, ಅವರನ್ನ ಕ್ಯಾಮೆರಾ ಮುಂದೆ ನಿಲ್ಲಿಸಿ ವಿಚಾರಣೆ ನಡೆಸೋದು ಮತ್ತು ಬೆದರಿಸುವ ಕೆಲಸ ಈತನಿಂದ ನಡೀತಾ ಇದೆ. ಆದರೆ ಈ ಬಗ್ಗೆ ಈವರೆಗೆ ಯಾವ ಕಾನೂನು ಕ್ರಮವನ್ನು ಕೈಗೊಂಡಿಲ್ಲ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯ ಮೌನದ ಹಿಂದಿನ ಕಾರಣವೇ ತಿಳಿತಾ ಇಲ್ಲ. ಅಕ್ರಮ ಬಾಂಗ್ಲಾದೇಶಿ ಎಂಬ ವದಂತಿಯನ್ನೇ ಮಂಗಳೂರಿನಲ್ಲಿ ಕಾನೂನು ಕ್ರಮದ ಮೂಲಕ ಸಮರ್ಥವಾಗಿ ತಡೆದಿರುವ ಪೊಲೀಸ್ ಕ್ರಮ ಬೆಂಗಳೂರಿನಲ್ಲೂ ಆಗ್ಬೇಕಿದೆ. ಈ ಮೂಲಕ ನುಸುಳುಕೋರರ ಹೆಸರಲ್ಲಿ ಅಮಾಯಕರ ಮೇಲೆ ಹಲ್ಲೆಯನ್ನ ರಾಜ್ಯಾದ್ಯಂತ ಮುಂದುವರಿಸೋದನ್ನ ಸರ್ಕಾರ, ಪೊಲೀಸ್ ಇಲಾಖೆ ತಡಿಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.